ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ಬಸವಲಿಂಗ ಮಾತನಾಡ್ತಿರುವುದು. ಮಾನ್ಯ ಶಾಸಕರಾದಂಥ ಶ್ರೀ ಬಸನಗೌಡ ದದ್ದಲ್ ಸಾರ್ ಅವರು ಕಾಡ್ಲೂರಿಗೆ ಆಗಮಿಸ್ತಿದ್ದಾರೆ. ಭೂಮಿ ಪೂಜೆಯನ್ನು ತುಂಬ ವಿಜೃಂಭಣೆಯಿಂದ ನೆರವೇರಿಸಬೇಕಂತ ಕಾಡ್ಲೂರು ಗ್ರಾಮಸ್ಥರು ತುಂಬ ಆಪಕ್ಷದಿಂದ ಕಾಯ್ತಾ ಇದ್ದಾರೆ. ದೇಸೂರ್ಲಿ ಹಿಡಿದು ಅರ್ಶಿಣಿ ಊರಿತನ ಹೊಸ ರೋಡ್ ಸ್ಯಾಂಕ್ಷನ್ ಆಗಿದೆ. ಇದೇ ಕೆಲವು ಕೆಲವು ನಿಮಿಷದಲ್ಲಿ ದದ್ದಲ್ ಬಸನಗೌಡ ಸಾರ್ ಅವರು ಬರ್ತಿದ್ದಾರೆ. ಈ ಗ್ರಾಮಸ್ಥರನ್ನು ಎಲ್ಲ ಆತುರದಿಂದ ಪಂಚಾಯತಿ ಮುಂಭಾಗದಲ್ಲಿದ್ದಾರೆ. ನೋಡೋಣ, ದದ್ದಲ್ ಬಸವಣ್ಣ ಸಾರ್ ಅವರು ಏನು ಹೇಳ್ತಾರೆ, ಗ್ರಾಮಸ್ಥರು, ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಮುಖಂಡರು ಏನೇನು ಮಾತನಾಡ್ತಾರೆ ಕೇಳೋಣ ಬನ್ನಿ ಸ್ನೇಹಿತರೆ ಹೋಗಿ. Thank you.
ಶಾಸಕರಾದ ಶ್ರೀ ಬಸನಗೌಡ ದದ್ದಲ್ ಸರ್ ಇವರಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರೋಣ. ಇವರಿಗೆ ಹೂವಿನ ಹಾರ ಶಾಲಿನೊಂದಿಗೆ ಸತ್ಕರಿಸಬೇಕು ವಿನಂತಿ. ಸಾದಿಕ್ ಅವರಿಗೆ ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ಹಿರಿಯ ಮುತ್ಸದ್ದಿಯಾಗಿರ್ತಕ್ಕಂಥ ಶ್ರೀ ಸುಬ್ಬರಾಜ ತಾತ ಇವರಿಗೆ ಮಹಬೂಬ್ ಅಲಿ ಚೌಧರಿ ಇವರಿಂದ ಸ್ವಾಗತ, ಮಾಲಾರ್ಪಣೆ. ಇವರಿಗೆ ಧನ್ಯವಾದಗಳು. ಈಗ APMC ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಶೀರ್ ಅಹಮದ್ ಅಣ್ಣ ಇವರಿಗೆ ಚಂದ್ರಶೇಖರ್ ಸದಸ್ಯರು ಇವರಿಂದ ಮಾಲಾರ್ಪಣೆ. ಚಂದ್ರಶೇಖರ್. ಇವರಿಗೆ ಧನ್ಯವಾದಗಳು.
ಕಾಡ್ಲೂರು ಗ್ರಾಮದ ಇಲ್ಲಿ ಸೇರಿರುವಂಥ ಎಲ್ಲ ಸಮಸ್ತ ರೈತ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಊರಿನ ಹಿರಿಯರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ವಿಶೇಷವಾಗಿ ನಮ್ಮ ಈ ಭಾಗದ ಹಿರಿಯ ರೈತರು ನಮ್ಮ ಸುಬ್ರಾಜ್ ತಾತನವರು ಮತ್ತು ನಮ್ಮ ವೇದಿಕೆ ಮೇಲಿರುವಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರಲ್ಲಪ್ಪ ವಿಶ್ವನಾಥ್ ರೆಡ್ಡಿಯವರು, ಬಶೀರ್ ಅಹಮದ್ ಉಪಾಧ್ಯಕ್ಷರು, ಮಹಾದೇವಪ್ಪ ಮಾಸ್ಟ್ರು ಉಪಾಧ್ಯಕ್ಷರು, ಅಯ್ಯನ್ ರೆಡ್ಡಿಯವರು, ಶ್ರೀಧರ್ ರೆಡ್ಡಿಯವರು, ತಾಯಪ್ಪಣ್ಣವರು, ಬಸವರಾಜ್ ಅವರು, ಸಾದಿಕ್ ಅವರು ಮತ್ತು ರಾಮಣ್ಣವರು, ಇನ್ನು ಉಳಿದಂಥ ಬಹಳಷ್ಟು ಜನ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಊರಿನ ಎಲ್ಲ ಹಿರಿಯರೇ, ಈಗಾಗಲೇ ಭಾಳಷ್ಟು ವಿಚಾರಗಳನ್ನು ನಮ್ಮ ಸಾದಿಕ್ ಅವರು ಹೇಳಿದ್ದಾರೆ. ಏನು ನಮ್ಮ ದೃಷ್ಟಿ ಅಭಿವೃದ್ಧಿಯನ್ನು ಮಾಡಬೇಕು ಮತ್ತು ಸಮಾನಾಂತರ 180 ಗ್ರಾಮಗಳಲ್ಲಿ ಕೂಡ ಎಲ್ಲ ಕಡೆ ಕೂಡ ಕೆಲಸಗಳನ್ನು ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಹಗಲಿರುಳು ಶ್ರಮಿಸಿ ಇವತ್ತು ಒಂದೊಂದು ಊರುಗಳಿಗೆ ಬರೋದು ಲೇಟ್ ಆದರೂ ಕೂಡ ಯಾವುದಾದರ ಅಭಿವೃದ್ಧಿ ಅನುದಾನಗಳನ್ನು ತಗೊಂಡೇ ಬಂದು ಆ ಗ್ರಾಮಗಳಿಗೆ ಕೆಲಸವನ್ನು ಮಾಡ್ತಾಯಿದ್ವಿ. ಯಾಕಂದರೆ ಬರೇ ಸುಮ್ಮನೆ ಓಡಾಡೋದಿಲ್ಲ. ಯಾಕಂದರೆ ಹೋದರೆ ಬೆಂಗಳೂರು ಹೋದರೂ ಕೂಡ ಅಲ್ಲಿ ಹೋದರೂ ಕೂಡ ಅನುದಾನಗಳನ್ನು ಸ್ಯಾಂಕ್ಷನ್ ಮಾಡಿಸೋದಾಗಿರ್ಬೋದು. ಈ ರೀತಿಯಾಗಿ ಇವತ್ತು ಸುಮಾರು 180 ಗ್ರಾಮಗಳನ್ನು ಇವತ್ತು ಪ್ರತಿ ಗ್ರಾಮದಲ್ಲಿ ಹೋದರೂ ಕೂಡ ನಮ್ಮ ಗ್ರಾಮದಲ್ಲಿ ಶಾಸಕರುಗಳ ಏನು ಮಾಡಿದ್ದಾರೆ ಅಂದ್ರೆ ಆ ಕೆಲಸಗಳನ್ನು ತೋರಿಸುವಂಥ ದೃಷ್ಟಿಯಲ್ಲಿ ಇವತ್ತು ಆ ಕೆಲಸಗಳನ್ನು ಮಾಡ್ತಾಯಿದ್ವಿ. ಆ ದೃಷ್ಟಿಯಲ್ಲಿ ಇವತ್ತು ಏನು ನಮ್ಮ ಅರ್ಶಿಣಿಗೆಯಿಂದ ದೇವಸೂರಿಗೆ ಹೋಗುವಂಥ ಗ್ರಾಮದ ರಸ್ತೆಯನ್ನು 5 ಕೋಟಿ 60 ಲಕ್ಷ ರೂಪಾಯಿಗಳನ್ನು ಈಗ ರಸ್ತೆಯನ್ನು ಪೂಜೆ ಮಾಡೋದ್ರ ಮುಖಾಂತರ ಮತ್ತು ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ 60 ಲಕ್ಷ ರೂಪಾಯಿಗಳು ಮತ್ತು SC ಕಾಲೋನಿಯಲ್ಲಿ 13 ಲಕ್ಷ ರೂಪಾಯಿಗಳು ಇವತ್ತು ಕಾಡ್ಲೂರು ಗ್ರಾಮದಲ್ಲಿ ಮಾಡಿದ್ದೀವಿ. ಮತ್ತು ಗುರ್ಜಾಪುರ ಗ್ರಾಮದಲ್ಲಿ ಕೂಡ ರಸ್ತೆ ಇದೆ ಮತ್ತು ಅರ್ಶಿಣಿಗೆಯಲ್ಲಿ ಕೂಡ CC ರಸ್ತೆ ಇದರಲ್ಲಿದೆ. ಹಾಗಾಗಿ ಒಟ್ಟಾರಾಗಿ ದೇವಸ್ಥಾನಗಳಿರ್ಬೋದು, ಬೀರಪ್ಪ ಗುಡಿ ಇರ್ಬೋದು, ಮಾರಮ್ಮನ ಗುಡಿದಾಗಿರ್ಬೋದು, ಬಸವಣ್ಣ ಗುಡಿದಾಗಿರ್ಬೋದು ಮತ್ತು
ನಮ್ಮ MLA ಸಾಹೇಬರಿಗೆ ನಾವು ಮನಸ್ಫೂರ್ತಿ ಧನ್ಯವಾದಗಳು. ನಮ್ಮ MLA ಸಾಹೇಬರು ಇಲ್ಲಿಗೆ ಬಂದಿದ್ದು ಎರಡನೇ ಟೈಮ್ ಇದು. ಅವರು ಮಾಡಿದ ಕೆಲಸ ಈಗ ಅವ್ರು ಹೇಳಿದ್ರೆ ಈಗ ಯಾರು ಮಾಡಿಲ್ಲ. ಈಗ ಸದ್ಯ ರೋಡ್ ಸ್ಯಾಂಕ್ಷನ್ ಮಾಡ್ಕೊಂಬಂದಾರ. ಊರಾಗ ಕೆಲವು ಅಭ್ಯಸನಗಳು ಅವ. ಅಭ್ಯಸನ ಅಂದರೆ ಅಡ್ಡಾಲ್ ಎಷ್ಟು ಕೊಟ್ಟಾರೋ ಸರ್ಕಾರ ಲೆಕ್ಕ ಅಷ್ಟು ಅಡ್ಡಾಲ್ ಊರಿಲ್ಲ. ಅಷ್ಟು ಮಾಡಬೇಕಂದ್ರೆ ನಾವು ಊರವ್ರು ಸ್ವಲ್ಪ ಸಹಕಾರ ಮಾಡಬೇಕು, ಎಲ್ಲ ರೈತರು ಸಹಕಾರ ಮಾಡಬೇಕು. ನಾವು ತಿರುಗಾಡೋಕೆ ಅವರು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದರು. ನಮ್ಮ ಶಾಸಕರ್ಕ ನಾವೆಲ್ಲ ಧನ್ಯವಾದಗಳು ಹೇಳಬೇಕು. ಊರವ್ರ ಸಹಕಾರ ಭಾಳ ಬೇಕು ಏನಾಗಬೇಕಂದ್ರೆ. ಅದನ್ನು MLA ಸಾಹೇಬ್ರು ನಾನು ಬಸನಗೌಡ್ಗೆ ಹೇಳಕತ್ತೀನಿ, ನೀವು ಏನಾನ ಅವಕಾಶ ಇದ್ದರೆ ಸರ್ಕಾರಗಳಿದ್ದ ಸ್ವಲ್ಪ ವಚನ ಬೇಕು. ಊರಾಗ ಅಂದರೆ ಯಾರು ಮಾಡೋದು ಆಗಂಗಿಲ್ಲ, ಎದುರಿಗೆ ನಾನು ನೀನು ಅಂತಾರಂತ ಸಾಹೇಬ್ರಿಗೆ ನಾನು ಹೇಳಿನ ಸ್ವಾಮಿ, ನಾವೆಲ್ಲರೂ ನಮ್ಮ ಸರ್ಕಾರ ಮೇಲೆ ನಮ್ಮ ಊರಿಗೆ ರೋಡ್ ಚೆನ್ನಾಗಿ ಮಾಡಿಸ್ಕೊಂಬೋಣಂತ ನಮ್ಮ ಕೋರಿಕೆ, ಅದೊಂದೇ ನಾನು ಹೇಳಕತ್ತೀನಿ.
ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಬಸನಗೌಡ ದದ್ದಲ್ ಸಾಹೇಬರು ಮಾತಾಡ್ತಾರೆ. ಸರ್, ಒಂದು ಎರಡು ಸಣ್ಣ ಮನವಿ ನಮ್ಮ ರೈತರದು ಲಿಫ್ಟಿಕೇಶನ್ ಸರ್, ಲಿಫ್ಟಿಕೇಶನ್ ಸಲುವಾಗಿ ಒಂದು 50-60 ಜನ ಹೊಲತು ಎಲ್ಲ ಲಿಫ್ಟಿಕೇಶನ್ ಮೇಲೆ ಅವಲಂಬಿತ ಆಗಿದೆ sir.
Lift irrigation.
Lift irrigation sir, ಸಣ್ಣ ಏತ ನೀರಾವರಿ ಸರ್. ಅದರಿಂದ ಎಲ್ಲರೂ ಬಹಳಷ್ಟು ಜನ ಪೈಪ್ಲೈನ್ ಮಾಡ್ಕೊಳ್ಳೋರು ಅದ್ರ ಮೇಲೆ ಡಿಪೆಂಡ್ ಇದ್ದಾರೆ. ಸ್ವಲ್ಪ ಅದು ಭಾಳದಿಂದ ಅದು ನೀರು ಬರ್ತಾ ಇಲ್ಲ ಸರ್, ಸಮಸ್ಯೆ ಆಗ್ತಾ ಇದೆ. ಪೈಪ್ಲೈನ್ ಎಲ್ಲ ಮಾಡ್ಬೇಕು ಸರ್, ಮೋಟ್ರ್ ಎಲ್ಲ ಕೆಟ್ಟೋಗಿದೆ.
ಈಗ ಬಂದಾಗ್ಯದ?
ಬಂದಾಗಿದೆ ಸರ್. ಈ ಬೆಳೆ ಬರ್ಬೇಕು, ಈಗ ಮಾಡ್ಬೇಕು ಸರ್.
ಚಾಲು ಅದಲ್ಲ?
ಚಾಲು ಆಯ್ತು ಸರ್. ಅದು ಏನಾಗ್ತದೆ, ನಾವು ನಾಟ್ ಹಚ್ಚೋ ಟೈಮ್ನಾಗ.
ಪೈಪನ್ನು ಹೊಡೆದವ ಇಲ್ಲ ಮೋಟ್ರ್.
ಅದು ಅವ್ರು ಬಂದು ಸರಿಯಾಗಿ ಮಾಡ್ತಾ ಇಲ್ಲ ಸರ್.
ಹೌದಾ? ಈ ಸಲ ಮಾಡಿಲ್ಲ ನೀವು? ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಭಾಳ ಸಣ್ಣ ರೈತರ.
ಈಗ ನಮ್ದು ಕಲ್ಯಾಣ ಮಂಟಪ ಅಂತ ಸರ್, ನಮ್ಮ ನದಿ ಹತ್ರ. ಕಲ್ಯಾಣ ಎಲ್ಲ ನಮ್ಮ ಗ್ರಾಮದ ಎಲ್ಲ ಸಮಾಜ ಹಿಂದುಳಿದ ಎಲ್ಲ ಸಮಾಜದ ಮದುವೆಗಳು ಕಲ್ಯಾಣ ಮಂಟಪದಲ್ಲಿ ಆಗ್ತದೆ. ಆದ್ರೆ ವಿದ್ಯುತ್ ವ್ಯವಸ್ಥೆ ಇಲ್ಲ ಸರ್.
ಅಲ್ಲಿ ಐತೇನು ಕಲ್ಯಾಣ ಮಂಟಪ ಅದ?
ಮಂಟಪ ಸರ್, ವಿದ್ಯುತ್ ವ್ಯವಸ್ಥೆ ಇಲ್ಲ ಸರ್. ಹಾಗಾಗಿ ಆ ವಿದ್ಯುತ್ ಸಲುವಾಗಿ ನಾವು ಪಂಚಾಯತ್ ಕಡೆಯಿಂದ ಕೊಟ್ಟಿವಿ ಸರ್. AW ಅವ್ರು ಏನು ಇದು ಮಾಡ್ತಾ ಇಲ್ಲ, ಜೈ
ದಾರಿ ಒಂದು ಚೆನ್ನಾಗಿಲ್ಲ.
ಹಂಗಾಗಿ ಸ್ವಲ್ಪ ದಯವಿಟ್ಟು ಅದೊಂದು ಇದು ಮಾಡಿ ಕೊಡ್ಬೇಕು ಸರ್.
ಓಕೆ.
ಇದ್ರದ್ದು ಏನಂತಂದ್ರೆ 100ಕ್ಕೆ 90% ಅಲ್ಲೇ ಮದುವೆ ಆಗ್ತವೆ ಎಲ್ಲ.
ಒಳ್ಳೆ ಆಂಜನೇಯ ದೇವಸ್ಥಾನ.
ಕರೆಂಟ್ ಬೇಕಲ್ಲಿ.
ಕರೆಂಟ್ ಇಲ್ಲ ಸರ್. ಕರೆಂಟ್ ಆಯ್ತು, ಒಳ್ಳೆ ಲೈನ್ ಆಯ್ತು.
ಯಾರು ಜೈ ಬಂದ್ರನ?
ಅವರು ಎಸ್ ಮೀಟಿಂಗ್ ಕರೆದ್ರೆ ಬಂದೇ ಇಲ್ಲ ಸರ್.
ಕರೆಂಟ್. ಏ, ಲೈನ್ ಮ್ಯಾನ್ ಇದೆಯಲ್ಲ, ಯಾರು ಜೈ ಯಾರ ನಿಮ್ ಬಂದನ? ಏ, KB ಜೈ ಬಂದಪ್ಪ? ಇಲ್ಲಲ್ಲ? ಏ, ಲೈನ್ ಮನ್ ಇದೆಯೇನ? ಆಯ್ತು, ಅದೇನಾದ ಎಸ್ಟಿಮೇಟ್ ನೋಡು, ನಿಮ್ಮ ಜೈಗೆ ಹೇಳಿರ್ತೀನಿ. ಯಾರು ಜೈ? ಯಾರು? ನಜೀರ್ ಸಾಬ್. ಆಯ್ತು, ಕಳಿಸ್ತೀನಿ. ಅದನ್ನ ನಾಳೆ ಹೋಗಿ ತೋರ್ಸ್ಕೊಂಬಂದು ಅದಕ್ಕೆ ಏನೇನು ಬೇಕು ಇದು ಮಾಡ್ಕೆ ಚೆಕ್ ಮಾಡ್ಕೊಂಬಂದೆ. ಏನೇನು ಬೇಕಲ್ಲಿ? 25 ಪೋಲು. ಅಷ್ಟು ದೂರ ಅದದು. ಅಲ್ಲಿ ಯಾವ ಕರೆಂಟ್ ಯಾವಿಲ್ಲ. ಹಾಂ.
ಅಲ್ಲಿ ದರಗ್ಲಿದ್ದ ಸನಿ ಆಗುತ್ತೆ ಸರ್.
ಹಾಂ, ಅಲ್ಲಿ ಏನು ದೇವಸ್ಥಾನಗಳವನ್ ಬೇರೆ?
ದೇವಸ್ಥಾನ ಸರ್, ಎಲ್ಲ ದೇಸಾಯಿ ಅವ್ರದ್ದು ಕಾರ್ಯಕ್ರಮ ಅಲ್ಲೇ
ಆಯ್ತು ಆಯ್ತು. ಎಲ್ಲರೂ ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ಮಾಡಬೇಕು. PWD ರಸ್ತೆ ಏನು ಅಡ್ಡಲ್ಲಿ ಬರ್ತದೆ, ಆ ರಸ್ತೆಯನ್ನು ನಾನು. ಏ, PWD ಇಲಾಖೆ ಎಲ್ಲಿದೆಪ್ಪ? ನೀವು ಮುಂದೆ ಬರ್ರಿ. ಏ, PDO ಎಲ್ಲೇನ? PDO ಮತ್ತು PWD ಇಲಾಖೆ, ಪೊಲೀಸ್ ಇಲಾಖೆಯವರಿಗೆ ನಾನು ಹೇಳೋದಿಷ್ಟೇ. ಯಾಕಂದರೆ ನಾಲ್ಕು ಮಂದಿಗೆ ಮೂವರಿಗೆ ತೊಂದರೆ ಆಗ್ಬೋದು, ಆದರೆ ಸಾರ್ವಜನಿಕರಿಗೆ ಶಾಶ್ವತವಾಗಿ ತೊಂದರೆ ಆಗದ ರೀತಿಯಲ್ಲಿ ರಸ್ತೆಯನ್ನು, ಯಾಕಂದರೆ ಬಸ್ಸುಗಳು, ಕಾರುಗಳು ವಿಪರೀತ ಆಗಿ ಓಡಾಡುವಂಥ ರಸ್ತೆಯನ್ನು ಯಾವುದು ಸಣ್ಣ ಪುಟ್ಟ ಒತ್ತುವರಿಗಳಿದ್ದರೆ ನೀವು ಅದನ್ನು ತೆರವುಗೊಳಿಸಿ ಕರೆಕ್ಟಾಗಿ ರಸ್ತೆಯನ್ನು ಮಾಡಿ. ಅದನ್ನು ಮಾಡಿ ಒಂದು ಸಾರಿ ಮಾಡ್ತೀವಿ ನಾವು. CC ರಸ್ತೆ ಮಾಡ್ತಾಯಿದ್ದೀವಿ. ನೀವು ಎಲ್ಲ ಊರುಗಳಲ್ಲಿ, ಗುರ್ಜಾಪುರ ಇರ್ಬೋದು, ಅರ್ಶಿಡಿಗೆ ಇರ್ಬೋದು, ಈ ಗ್ರಾಮಗಳಲ್ಲಿ ನಮ್ಮದು ಏನು ಬರ್ತದೋ ಆ ರಸ್ತೆಯನ್ನು ಅಷ್ಟು ಅಡ್ಡಲಾಗಿ ನೀವು ರಸ್ತೆಯನ್ನು ಮಾಡಿಕೊಡುವಂಥದ್ದು ಮಾಡಬೇಕು. ಊರಿನವ್ರಿಗೆ ಕೂಡ ತಮ್ಗೆ ಹೇಳೋದಿಷ್ಟೇ, ಎಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು. ನಿಮ್ಮ ಊರು, ನಿಮ್ಮೂರಲ್ಲಿ ಕಾಡ್ಲೂರಲ್ಲಿ ಒಳ್ಳೆಯ ರಸ್ತೆ ಆದಪ್ಪ ಅಂತೇಳಿ ಎಲ್ಲ ಊರುಗಳವ್ರು ಬಂದಾಗ ಹೇಳ್ತಾ ಇರ್ಬೇಕು. ಹಾಗಾಗಿ ಅದನ್ನು ಕೂಡ ಸಹಕರಿಸಿ ತಾವೆಲ್ಲ ಕೆಲಸವನ್ನು ಮಾಡಬೇಕು ಮತ್ತು ಗುಣಮಟ್ಟದ ಕೆಲಸ ಮಾಡಬೇಕು. ಕ್ವಾಲಿಟಿ ಕೆಲಸವನ್ನು ಇರಬೇಕು. ಯಾವುದೇ ಕಾರಣ.